Shri V R Deshpande Memorial Trust Haliyal ಹಾಗೂ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ ವಿಸ್ತರಣಾ ಶಾಖೆ ಜೋಯಿಡಾ ಮತ್ತು ತಾಲೂಕು ಆಸ್ಪತ್ರೆ ಜೊಯ್ಡಾದಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಾದನ್ನವರ್ ಮಕ್ಕಳ ತಜ್ಞರು ಇವರು ರೋಗಿಗಳ ಆರೋಗ್ಯ ರಕ್ಷಣೆಗಾಗಿ ಅವಿರತವಾಗಿ ಸೇವೆ ಸಲ್ಲಿಸುತ್ತಿರುವ ವೈದ್ಯರು ಮತ್ತು ರೋಗಿಗಳ ಯೋಗಕ್ಷೇಮ ಮತ್ತು ಅವರೊಡನೆ ಬಾಂಧವ್ಯಗಳು ಬಗ್ಗೆ ಮಾತನಾಡಿದರು.
ಭಾಳ ಸೊ ಈ ಒಂದು ನಮ್ಮ ವೈದ್ಯಕೀಯ ಸೇವೆ ಬಗ್ಗೆ ನಾವು ಎಷ್ಟು ಹೇಳಿದ್ರು ಭಾಳ ಕಷ್ಟ ಆಗ್ತದೆ.
ಹಲೋ.
ಈ ಇತ್ತಿತ್ತಲಾಗಿ ಯಾಕಂದ್ರೆ ನಾವು ವರ್ಕ್ ಮಾಡೋದು ಸೇ ಅಬೌಟ್ 1987ರಿಂದ ನಾವು ವರ್ಕ್ ಮಾಡ್ತಾಯಿದ್ದೀವಿ.
ಹಾಂ, ಸರಿ. ಹಾಂ ಹಾಂ.
ಆಗಿನ ಸಿಚುವೇಶನ್ಸ್ಗೆ ಈಗಿನ ಸಿಚುವೇಶನ್ಸ್ಗೆ ನೀವು ವರ್ಕ್ ಮಾಡೋದು ನೋಡಿದ್ರೆ ನನಗೇ ಕನ್ಫ್ಯೂಸ್.
ಸರಿ.
ಯಾಕಂದ್ರೆ ಅವತ್ತಿಂದು ಆ ಡೆಡಿಕೇಶನು ನಮ್ಮದು ಇತ್ತು, ಪೇಷಂಟ್ ರೆಸಿಪ್ರೊಕೇಶನು ಅದೇ ರೀತಿ ಅಷ್ಟು ಗೌರವದಿಂದ ಇಡೀ ಊರಿಗೆ ಊರೇ ಡಾಕ್ಟರ್ ಅದಾರ ಅಂದರೆ ಅಷ್ಟು ಚಂದ. ನಮ್ಮ ಮಿಸ್ಸಸ್ ಗೊತ್ತದೆ, ನಾವು ಜಮಖಂಡಿಲಿ ವರ್ಕ್ ಮಾಡೋದು ಪ್ರತಿ ಅಮಾಸೆ ಹುಣ್ಣಿಮೆ ನಾವೇನು ಶುಕ್ರವಾರ ಈಕಿ ಉಡಿ ತುಂಬಾಕ ಇಡೀ ಊರ ಮುಂದೆ ಕರೀದು, ಎಲ್ಲ ಅಮಾಸೆ ಊಟಕ್ಕೆ ಕರೀದು ಮನೆಗೆ. ಏನು ನಮಗೆ ಸಾಕಾಗೋಗ್ತೀವಿ ಎಲ್ಲ ಕಡೆ ಅಲ್ಲಿ ವಾರದಾಗ ಒಮ್ಮೆ ಎಲ್ಲೆಲ್ಲೋ ತೋಟದಾಗೆಲ್ಲ ಅಲ್ಲಿ ಕರೀದು ಇಲ್ಲಿ ಕರೀದು, ಅಂದ್ರೆ ಅಷ್ಟು ರಿಲೇಷನ್ಸ್ ಫ್ಯಾಮಿಲಿ. ನಾವು ಬರೀ ಡಾಕ್ಟ್ರು ವ್ಯವಹಾರಕ್ಕೆ ಇರಲಿಲ್ಲ, ಅಂದ್ರೆ ಒಬ್ರಿಗೊಬ್ರು ಒಂದು ಕುಟುಂಬದ ಸದಸ್ಯರಾಗಿಬಿಡ್ತಿದ್ವಿ ನಾವು. ಆ ಒಂದು ಕುಟುಂಬ ಅವರು ಪರ್ಮನೆಂಟ್. ನಾವು ಎದುರಾಗ ಏನು ಕಾರ್ಯಕ್ರಮ ಮನ್ಯಾಗ ಮದುವೆ ಐತಂದ್ರೆ ನಾವು ಹೋಗ್ಬೇಕು, ಅಲ್ಲಿ ಯಾರು ತೀರ್ಕೊಂಡ್ರೆ ನಾವು ಹೋಗ್ಬೇಕು. ಸೊ ಇಂಥವೆಲ್ಲ ಅಂಥ ಒಂದು ಸ್ಥಿತಿ. ಅದನ್ನು ಈಗೂ ನೀವು ಎಫರ್ಟ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡ್ಕೋಬೋದು, ಅದೇನಿಲ್ಲ.
ಡಾಕ್ಟರ್ ವಿಜಯ್ ಕುಮಾರ್ ಕೊಚ್ಚರಿಗೆ ಇವರು ಶ್ರೀ V R Deshpande memorial ಟ್ರಸ್ಟ್ಗೆ ಅಭಿನಂದನೆಯನ್ನ ತಿಳಿಸಿದರು. ಈ ಕಾರ್ಯಕ್ರಮವನ್ನ ಕೇಕ್ ಕಟ್ ಮಾಡುವ ಮುಖಾಂತರ ಎಲ್ಲಾ ವೈದ್ಯ ವೃಂದದವರು ಆಚರಣೆ ಮಾಡಿದ್ರು.
ಸದಾಶಿವಕಾಂತ್, ಏ ಬಾರೋ.
ಏನು
ಅನಿಲ್ ತೊಗೊಂಡಿ.
ಈ ಪ್ಲೇಟ್ ಅದ ಅದ್ರಾಗ.
ಇದು ಎಲ್ಲರಿಗೂ ಛಾಯಾ, ಇದನ್ನ ತೊಗೊಂಡು ಎಲ್ಲರಿಗೂ ಇದನ್ನ ಮಾಡು. ನಂಗೊಂದು ಟಿಶ್ಯೂ ಕೊಡು.
ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ವರ್ಗದವರು, ನರ್ಸ್ ವೃಂದದವರು, ಡಿ ದರ್ಜೆಯ ವೃಂದದವರು ಸಿಹಿ ಹಂಚುವ ಮುಖಾಂತರ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಕೊನೆಯಲ್ಲಿ ನೆನಪಿನ ಕಾಣಿಕೆಯನ್ನ ನೀಡಲಾಯಿತು. ಕಾರ್ಯಕ್ರಮವನ್ನ ಅಶೋಕ್ ಸೂರ್ಯವಂಶಿ, ಯೋಜನಾಧಿಕಾರಿಗಳು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ Joida ಆಯೋಜಿಸಿ ವಂದಿಸಿದ್ರು. ನಿಖಿಲ ಸುರ್ಕಾರ್, KMM Kannada news, Ramanagar.